ಇವತ್ತು ಈ ವಿಡಿಯೋದಲ್ಲಿ ತುಂಬಾ ರುಚಿಯಾಗಿರುವಂತಹ ರವಾ ರೊಟ್ಟಿ ಯಾವ ರೀತಿ ಮಾಡೋದಂತ ತೋರಿಸ್ತಿದ್ದೀನಿ. ಜಸ್ಟ್ ಒಂದು ಐದು ನಿಮಿಷದಲ್ಲಿ ಈ ರೆಸಿಪಿನ ನೀವು ಮಾಡ್ಕೋಬೋದು. ಸಾಫ್ಟಾಗಿ ಬೆಣ್ಣೆ ಥರ ಬರುತ್ತೆ, ಹಾಗೆ ಬಾಯಲ್ಲಿಟ್ಟರೆ ಕರ್ಗೋಗುತ್ತೆ. ಸೊ ದಿಢೀರಾಗಿ ಮಾಡುವಂತಹ ರೆಸಿಪಿ ಮತ್ತು ತುಂಬಾ ಆರೋಗ್ಯಕರವಾಗಿರುವ ರೆಸಿಪಿ ಕೂಡ ಹೌದು. ಸೊ ಖಂಡಿತ ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬಾ ಇಷ್ಟಪಡ್ತೀರಾ. ಸೊ ಬನ್ನಿ ಇವಾಗ ಯಾವ ರೀತಿ ಮಾಡೋದಂತ ನೋಡೋಣ. ಓಕೆ ನೋಡಿ, ಈ ರುಚಿಯಾಗಿರುವಂತಹ ರವಾ ರೊಟ್ಟಿ ಮಾಡೋದಕ್ಕೆ ಮೊದಲಿಗೆ ನಾನಿಲ್ಲಿ ಒಂದು ಎರಡು ಮೂರು ಸೌತೆಕಾಯಿ ತುರ್ಕೊಂಡು ತೊಗೊತಿದ್ದೀನಿ. ನೀರು ಕೂಡ ತೊಗೋಬೇಕಾದ್ರದ್ದು. ಓಕೆ, ಇವಾಗ ಇದರಲ್ಲಿ ಖಾರಕ್ಕೆ ಎಷ್ಟು ಬೇಕಷ್ಟು ಹಸಿಮೆಣ್ಸಿನ್ಕಾಯಿ ಮತ್ತು ಸಣ್ಣದಾಗಿ ಕಟ್ ಮಾಡಿದಂತಹ ಈರುಳ್ಳಿ ಹಾಕಿದ್ದೀನಿ. ಮತ್ತು ಸಣ್ಣದಾಗಿ ಕಟ್ ಮಾಡಿದಂತಹ ಹಸಿ ಕೊತ್ತಂಬರಿ ಸೊಪ್ಪು ಹಾಕ್ಕೊತಿದ್ದೀನಿ. ಮತ್ತು ಒಂದು ಚಮಚ ಆಗುವಷ್ಟು ಜೀರಿಗೆ, ಕೊತ್ತಂಬರಿ ಸ್ವಲ್ಪ ಜಾಸ್ತಿನೇ ಇರಲಿ ಇದರಲ್ಲಿ, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಿದ್ದೀನಿ. ಇವಾಗೆಲ್ಲ ಸೇರಿಸಿ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊತಿದ್ದೀನಿ. ಎಷ್ಟು ಸಾಮಗ್ರಿ ಆದರೆ ಸಾಕು, ತುಂಬಾ ರುಚಿಯಾಗಿ ಬರುತ್ತೆ ರೊಟ್ಟಿ. ಇವಾಗ ಎಲ್ಲ ಸೇರಿಸಿ ಮಿಕ್ಸ್ ಮಾಡ್ಕೊತಿದ್ದೀನಿ. ಓಕೆ ನೋಡಿ, ಎಲ್ಲ ಸೇರಿಸಿ ಮಿಕ್ಸ್ ಮಾಡ್ಕೊಂಡಾಗಿದೆ. ಇವಾಗ ಇವಾಗ ಇದರಲ್ಲಿ ನಾನು ಸಣ್ಣ ರವೆ ಬರುತ್ತೆ ನೋಡಿ, ಅದನ್ನು ಹಾಕ್ಕೊತಿದ್ದೀನಿ ಬೈಂಡಿಂಗೋಸ್ಕರ. ಸ್ವಲ್ಪ ಸ್ವಲ್ಪನೇ ನೋಡ್ಕೊಂಡು ಹಾಕ್ಕೊಳ್ಳಿ. ಅಂದರೆ ನೀವು ಇದರಲ್ಲಿ ಹಿಟ್ಟು ನಾದೋಕೆ ನೀರು ಸೇರಿಸಬಾರ್ದು, ಯಾಕಂದರೆ ನಾವು ಸೌತೆಕಾಯಿ ತುರ್ಕೊಂಡಿರ್ತೇವಲ್ಲ, ಅದರಲ್ಲೇ ಸಾಕಷ್ಟು ನೀರಿರುತ್ತೆ. ಆ ನೀರಿನಲ್ಲೇ ಈ ಹಿಟ್ಟನ್ನು ನಾದ್ಕೋಬೇಕಾಗುತ್ತೆ. ಅಂದರೆ ಬೈಂಡಿಂಗ್ ಬರಬೇಕು, ಆ ರೀತಿ ನೀವಿಲ್ಲಿ ನೋಡ್ಕೊಂಡು ರವಾನ ಹಾಕ್ಕೊಳ್ಳಿ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಳಿ ರವಾ. ಓಕೆ ನೋಡಿ, ಮತ್ತು ಸಣ್ಣ ರವೆ ಬರುತ್ತೆ ನೋಡಿ, ಅದನ್ನೇ ಹಾಕ್ಕೊಳ್ಳಿ. ರೊಟ್ಟಿ ತುಂಬಾ ಸಾಫ್ಟಾಗಿ ಮೃದುವಾಗಿ ಬರುತ್ತೆ. ಓಕೆ ನೋಡಿ, ಈ ರೀತಿ ಬೈಂಡಿಂಗ್ ಬರಬೇಕದು, ಆ ರೀತಿ ಕಲಿಸ್ಕೊಳ್ಳಿ. ಇದಕ್ಕೇನು ರೆಸ್ಟ್ ಮಾಡ್ಬೇಕಂತ ಏನಿಲ್ಲ, ಹಾಗೇ ಮಾಡ್ಕೋಬೋದು ರೊಟ್ಟಿ ನೀವು, ಅಂದರೆ ದಿಢೀರಾಗಿ ಮಾಡ್ಕೋಬೋದು. ಓಕೆ, ನಾನಿಲ್ಲಿ ಒಂದು ಪ್ಯಾನ್ ತೊಗೊಂಡಿದ್ದೀನಿ. ಮೊದಲಿಗೆ ಒಂದು ಸ್ವಲ್ಪನೇ ಎಣ್ಣೆ ಹಚ್ತಿದ್ದೀನಿ. ಈ ರೊಟ್ಟಿನ ನಿಮಗೆ ಎರಡು ವಿಧಾನದಲ್ಲಿ ಮಾಡಿ ತೋರಿಸ್ತಿದ್ದೀನಿ. ಮೊದಲನೇದಿದು. ಸೊ ಈ ರೀತಿ ಪ್ಯಾನಿಗೆ ಒಂದು ಸ್ವಲ್ಪನೇ ಎಣ್ಣೆ ಹಚ್ಕೊಂಡು ಈ ರೀತಿ ಕೈಲಿಂದ ತಟ್ಕೊತಿದ್ದೀನಿ. ನೀವು ಇದು ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ತಟ್ಕೋಬೋದು. ಓಕೆ ನೋಡಿ, ತೆಳ್ಳಗೆ ನಾನು ತಟ್ಕೊಂಡಾಗಿದೆ. ಇವಾಗ ಇವಾಗ ನಾನಿದು ಗ್ಯಾಸಿನ ಮೇಲೆ ಇಟ್ಕೊಂಡಿದ್ದೀನಿ. ಗ್ಯಾಸ್ ಚಾಲು ಮಾಡ್ಕೊಂಡು ಮೀಡಿಯಮ್ ಆಗಿರಲಿ ಗ್ಯಾಸ. ಓಕೆ, ಇವಾಗ ಎರಡು ಕಡೆಗೆ ಚಪಾತಿ ಯಾವ ರೀತಿ ಬೇಯಿಸ್ತೀವಿ ನೋಡಿ, ಅದೇ ರೀತಿ ಇದನ್ನು ಕೂಡ ಅಷ್ಟೇ ಬೇಯಿಸೋದು. ಒಂದು ಎರಡು ನಿಮಿಷ ಆದಮೇಲೆ ಇದನ್ನು ಮೇಲೆ ಒಂದು ಸ್ವಲ್ಪ, ಸೈಡಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಎತ್ತು ಹಾಕ್ಕೊತಿದ್ದೀನಿ. ಓಕೆ ನೋಡಿ, ತೆಳಗೆ ಬೆಂದಿದೆ. ಇವಾಗ ಬೆಂದಾದಮೇಲೆ ಮತ್ತೆ ಈ ಸೈಡಿಗೆ ಹಾಕ್ಕೊತಿದ್ದೀನಿ. ಇವಾಗ ಏನಿಲ್ಲ, ಮೀಡಿಯಮ್ ಗ್ಯಾಸ್ನಲ್ಲಿ ಎರಡೂ ಕಡೆ ಕೆಂಪಾಗೋ ತನಕ ಬೇಯಿಸಿದ್ರೆ ನಮ್ಮ ರವಾ ರೊಟ್ಟಿ ತಯಾರಾಗುತ್ತೆ. ಓಕೆ ನೋಡಿ, ಇವಾಗ ಇದು ತಯಾರಾಗಿದೆ. ಇವಾಗ ನೋಡ್ತಿರ್ಬೋದು ಎಷ್ಟು ಸರಿಯಾಗಿ ಬಂದಿದೆ ಅಂತೇಳಿ. ಏನೂ ಕಷ್ಟನೇ ಇಲ್ಲ, ಒಂದು ಐದು ನಿಮಿಷದಲ್ಲಿ ಈ ರೆಸಿಪಿನ ನೀವು ಮಾಡ್ಕೋಬೋದು. ಓಕೆ, ಇವಾಗ ಇನ್ನೊಂದು ವಿಧಾನದಲ್ಲಿ ನಿಮಗೆ ತೋರಿಸ್ತೀನಿ. ಇದು ಮೊದಲನೇದು. ಸೊ ಸೆಕೆಂಡ್ ವಿಧಾನದಲ್ಲಿ ಇದೊಂದು ಕಾಟನ್ ಬಟ್ಟೆ ತೊಗೊಂಡಿದ್ದೀನಿ ನಾನು. ಕಾಟನ್ ಬಟ್ಟೆ ನೀರಿನಲ್ಲಿ ತೋಯಿಸ್ಕೊಂಡು ತೊಗೊಂಡಿದ್ದೀನಿ. ಈ ರೀತಿ ಬಟ್ಟೆಯಲ್ಲಿ ಕೂಡ ನೀವು ತಟ್ಕೋಬೋದು. ಇದು ಕೂಡ ಅಷ್ಟೇ, ನಿಮಗೆ ಎಷ್ಟು ತೆಳ್ಳಗೆ ಬೇಕು ಅಷ್ಟು ತೆಳ್ಳಗೆ ಇದನ್ನು ನೀವು ತಟ್ಕೋಬೋದು. ನೋಡಿ ಎಷ್ಟು ತೆಳ್ಳಗೆ ತಟ್ಟಿನಿ ನೋಡಿ ನಾನು. ಇವಾಗ ಇದು ಕೂಡ ಅಷ್ಟೇ, ಮೊದಲಿಗೆ ಒಂದು ಸ್ವಲ್ಪ ನಾನಿಲ್ಲಿ ಪ್ಯಾನಿಗೆ ಎಣ್ಣೆ ಹಚ್ತಿದ್ದೀನಿ. ಓಕೆ, ಅದನ್ನು ಬಟ್ಟೆನೇ ಎತ್ತಿದ್ರ ಮೇಲೆ ಈ ರೀತಿ ಹಾಕ್ಕೊತಿದ್ದೀನಿ. ಅಂದರೆ ನೀವು ಬಟ್ಟೆ ಮೇಲೆ ತಟ್ಟೋದಾದರೆ ಪ್ರತಿ ಸಲ ಬಟ್ಟೆಗೆ ನೀರನ್ನ ಚಿಮುಕಿಸಿ ಈ ರೊಟ್ಟಿನ ತಟ್ಕೊಳ್ಳಿ.
ವಾವ್, ಇದು ಕೂಡ ಎಷ್ಟು ಸರಿಯಾಗಿ ಬಂದಿದೆ ನೋಡಿ. ಏನು ಕಷ್ಟನೇ ಇಲ್ಲ, ಎಲ್ಲ ತರಕಾರಿ ಬೇಕಂತ ಏನಿಲ್ಲ. ಜಸ್ಟ್ ಸೌತೆಕಾಯಿ, ಉಪ್ಪು ಖಾರ ಹಾಕ್ಕೊಂಡು ರವೆ ಹಾಕ್ಕೊಂಡು ಈ ರೊಟ್ಟಿನ ನೀವು ಮಾಡ್ಕೋಬೋದು. ತುಂಬಾ ರುಚಿಯಾಗಿ ಬರುತ್ತೆ, ತುಂಬಾ ಆರೋಗ್ಯಕರವಾಗಿರುವಂತಹ ರೆಸಿಪಿ ಕೂಡ ಹೌದು. ಓಕೆ ನೋಡಿ, ಈ ರೊಟ್ಟಿ ಕೂಡ ತಯಾರಾಗಿದೆ. ಮತ್ತು ಎಷ್ಟು ತೆಳ್ಳಗೆ ಬೇಕು ಅಷ್ಟು ತೆಳ್ಳಗೆ ನೀವು ಇದನ್ನು ತಟ್ಕೋಬೋದು. ಓಕೆ ನೋಡಿ, ನಮ್ಮ ರುಚಿಯಾಗಿರುವಂತಹ ಆರೋಗ್ಯಕರವಾಗಿರುವಂತಹ ರವಾ ರೊಟ್ಟಿ ತಯಾರಾಗಿದೆ. ಎಷ್ಟು ಸುಲಭವಾಗಿದೆ ಅಲ್ವಾ? ಒಂದು ಸ್ವಲ್ಪ ಖಂಡಿತ ಟ್ರೈ ಮಾಡಿ ನೋಡಿ, ತುಂಬಾ ಇಷ್ಟಪಡ್ತೀರಾ. ಓಕೆ ಫ್ರೆಂಡ್ಸ್, ಈ ರೆಸಿಪಿ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯ ನನಗೆ ಕಾಮೆಂಟ್ ಮೂಲಕ ತಿಳಿಸಿ. ಏನೂ ಕನ್ಫ್ಯೂಷನ್ ಇಲ್ಲ ಅಂತ ಅನ್ಕೋತೀನಿ. ಇಲ್ಲ ಅನ್ನೋದಾದರೆ ಒಂದು ಮಿಸ್ ಮಾಡದೆ ಲೈಕ್ ಮಾಡಿ. Thank you.